ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ ಆರ್ ಕೆ ಟಿವಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ನಮ್ಮ ಈ ಒಂದು ಚಾನಲ್ ಪ್ರಾರಂಭ ಆಗಿ ಮೂರು ವರ್ಷ ಪೂರೈಸಿದೆ. ತಮಗೆಲ್ಲ ಗೊತ್ತೇ ಇದೆ. ತುಂಬಾ ಕಡಿಮೆ ಅವಧಿಯಲ್ಲಿ ಈ ಚಾನಲ್ ತಮ್ಮ ಮನೆ ಮನವನ್ನು ಮುಟ್ಟಿದೆ ಅನ್ನುವಂಥ ವಿಶ್ವಾಸ ನನಗಿದೆ. ನಿಮ್ಮೆಲ್ಲರ ಸಹಾಯ, ಸಹಕಾರ, ಪ್ರೋತ್ಸಾಹದಿಂದ ಇವತ್ತು ಈ ಹಂತಕ್ಕೆ ಈ ಚಾನಲ್ ಅನ್ನ ತಾವು ಬೆಳೆಸಿದ್ರಿ. ಪ್ರಥಮವಾಗಿ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಚಾನಲ್ ಪ್ರಾರಂಭ ಆದದ್ದು ಒಂದು ಗಾರ್ಡನ್ ಹೆಸರಿನಲ್ಲಿ. ನನ್ನ ಆತ್ಮೀಯರೊಬ್ಬರು ಕಳೆದ ಇಪ್ಪತ್ಮೂರು ವರ್ಷದ ಹಿಂದೆ ನನಗೆ ಬೋನ್ಸಾಯಿ ವೃಕ್ಷವನ್ನು ಬೆಳೆಸೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಆ ಪ್ರಕಾರ ನಾನು ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಬೋನ್ಸಾಯಿ ವೃಕ್ಷವನ್ನ ಬೆಳೆಸ್ತಾ ಇದ್ದೆ. ಅದು ಅದರ ಹೆಸರು ಕೂಡ ಆರ್ ಕೆ ಬೋನ್ಸಾಯಿ ಗಾರ್ಡನ್ ಅನ್ನುವಂಥ ಹೆಸರಿನಲ್ಲಿ ಬೋನ್ಸಾಯಿ ವೃಕ್ಷವನ್ನ ನಾನು ಬೆಳೆಸ್ತಾ ಇದ್ದೆ. ಹಾಗೆ ಆ ಬೋನ್ಸಾಯಿ ವೃಕ್ಷದಲ್ಲಿ ತುಂಬಾ ವಿಧದ ಗಿಡಗಳಿವೆ. ಹಿಂದೆ ಕೆಲವು ಮಾಧ್ಯಮದಲ್ಲಿ ಆ ವಿಚಾರ ಬಂದ ನಂತರ ತುಂಬಾ ಜನ ಈ ಗಾರ್ಡನ್ ಅನ್ನ ನೋಡ್ಲಿಕ್ಕೆ ಕೂಡ ಬಂದಿದ್ರು. ಈಗ ನನಗೆ ಕೆಲಸದ ಒತ್ತಡದಿಂದ ಹೆಚ್ಚಿಗೆ ಗಾರ್ಡನ್ ಕಡೆ ಗಮನ ಕೊಡ್ಲಿಕ್ಕೆ ನನ್ಗೆ ಆಗ್ತಾ ಇಲ್ಲ. ನಿನ್ನೆ ಒಬ್ರು ನನ್ನ ಆತ್ಮೀಯರು ನನಗೆ ಪೇಟೆಯಲ್ಲಿ ಅವರು, ನಾನು ಗಾಡಿಯಲ್ಲಿ ಹೋಗ್ತಾ ಇದ್ದೆ, ಅವರಲ್ಲಿ ಎದುರಿಗೆ ಸಿಕ್ಕಿದವ್ರು ನನ್ನ ಹತ್ರ ಹೇಳಿದ್ರು, ನೀವೀಗ ಗಾರ್ಡನ್ ವಿಚಾರ ನಿಮ್ಮ ಚಾನೆಲ್ನಲ್ಲಿ ಬರೋದಿಲ್ಲ, ಬಾಕಿ ಎಲ್ಲ ವಿಚಾರವನ್ನ ಹಾಕ್ತೀರಿ. ಈಗ ಗಾರ್ಡನ್ ವಿಚಾರ ಒಂದು ವರ್ಷದ ಈಚೆಗೆ ನಾನು ಯಾವುದೇ ಒಂದು ವಿಡಿಯೋ ಹಾಕ್ಲಿಲ್ಲ. ಕಾರಣ ಏನಂದ್ರೆ, ಆ ದೇಗುಲ ದರ್ಶನ ಇರಬಹುದು, ಪ್ರತಿಭೆಗೆ ಸ್ಫೂರ್ತಿ ಕಾರ್ಯಕ್ರಮ ಇರಬಹುದು, ಹಾಗೆ ಆ ಸಾಧಕರ ಮಾತು, ಅದೇ ರೀತಿ ಧರ್ಮ ರಕ್ಷಕರ ನುಡಿ, ಹೀಗೆ ತುಂಬಾ ಕಾರ್ಯಕ್ರಮ ನನ್ನ ಚಾನೆಲ್ನಲ್ಲಿ ನಡೆಸಿಕೊಡೋದ್ರಿಂದ ಈ ಗಾರ್ಡನ್ ವಿಚಾರದಲ್ಲಿ ನಾನು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದೆ ಇವತ್ತು ನಾನು ಏನು ಅದೇ ಕಾಳುಮೆಣಸಿನ ಬಗ್ಗೆ ಕಾಳುಮೆಣಸಿನ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಆದ್ರೆ ಇದೊಂದು ವಿಶೇಷ ತಳಿ, ವಿಶೇಷವಾಗಿ ಅಭಿವೃದ್ಧಿ ಪಡಿಸಿದಂತ ತಳಿ. ನನ್ನ ಗಾರ್ಡನ್ ನಲ್ಲಿ ತುಂ ತುಂಬಾ ವರ್ಷದಿಂದ ಅದನ್ನ ನಾನು ಬೆಳೆಸಿದ್ದೇನೆ. ಅದು ಪೊದೆ ಕಾಳುಮೆಣಸು ಅಂತ ಹೇಳುವಂಥದ್ದು. ಅದನ್ನ ಪಾಟಿನಲ್ಲಿ ಬೆಳೆಸಬಹುದು, ನೆಲದಲ್ಲೂ ಬೆಳೆಸಬಹುದು, ಪಾಟ್ನಲ್ಲಿ ಅತಿ ಕಡಿಮೆ ಸ್ಥಳದಲ್ಲಿ ಅದನ್ನ ಸಣ್ಣ ಕ್ಷೇತ್ರದಲ್ಲಿ ಅದನ್ನ ಬೆಳೆಸಬಹುದು. ಹಾಗಾಗಿ ಅದನ್ನ bush pepper ಅಂತ ಕರೀತಾರೆ. ಅದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಈಗ ಮಾಡ್ತಾ ಇದ್ದೆ. ನೋಡಿ ಬಂಧುಗಳೇ, ಅತಿ ಕಡಿಮೆ ಕ್ಷೇತ್ರದಲ್ಲಿ ಹೀಗೆ ಪಾಟ್ನಲ್ಲಿ ನಾನು ಇದನ್ನ ಬೆಳೆಸಿದ್ದೇನೆ.
ನಾನು ಬೆಳೆಸಿದ್ದು ಗಾರ್ಡನ್ನಲ್ಲಿ, ಇದನ್ನ ನಾನು ಪಾಟ್ನಲ್ಲಿ ಬೆಳೆಸಿದ್ದೇನೆ. ಇದು ಗಾರ್ಡನ್ನಲ್ಲಿ ತುಂಬಾ ಸುಂದರವಾಗಿ ಕಾಣ್ತದೆ, ಹಾಗೆ ಮಾನಸಿಕವಾಗಿ ತುಂಬಾ ಖುಷಿಯನ್ನ ಕೂಡ ಕೊಡ್ತದೆ. ಅದೇ ರೀತಿ ಆದಾಯದ ಮೂಲ ಅಂತ ಹೇಳಬಹುದು. ಈಗ ಮನೆ ಬಳಕೆಗೆ ಇದರಲ್ಲಿ ಬೆಳೆದಂತ ಕಾಳುಮೆಣಸನ್ನ ಬಳಸಬಹುದು. ಇದು ಈ ರೀತಿ ಪೊದೆಯಾಗಿ ಬೆಳ್ಕೊಳ್ಳುವಂತ ಕಾಳುಮೆಣಸಿನ ಗಿಡ. ಒಂದೇ ಗಿಡದಲ್ಲಿ ತಾವು ಇದರಲ್ಲಿ ವಿವಿಧ ಹಂತದ ಕಾಳುಮೆಣಸನ್ನ ಈಗ ಕಾಣಬಹುದು. ಇದರಲ್ಲಿ ವರ್ಷವಿಡೀ ಕಾಳುಮೆಣಸು ಬಿಡ್ತದೆ. ಅದನ್ನ ನೋಡಿ, ವಿವಿಧ ಹಂತ ಅಂತ ಹೇಳಿದ್ರೆ ವರ್ಷವಿಡೀ ಇದರಲ್ಲಿ ಕಾಳುಮೆಣಸು ಬಿಡುವಂಥದ್ದು. ಇಲ್ಲಿ ನೋಡಿ, ಇದೀಗ ಕೊಯ್ಲಿಗೆ ಬಂದಿದೆ, ಬೆಳೆದಿದೆ ಈಗ. ಅದೇ ರೀತಿ ಇಲ್ಲಿ ನೋಡಿ, ತಾವು ನೋಡಬಹುದು, ಈಗ ಇದರಲ್ಲಿ ಇಳುವರಿ ಪ್ರಾರಂಭ ಆಗಿದೆ. ಈಗ ಮುಂದೆ ಇದು ಇದರಲ್ಲಿ ಕಾಳುಮೆಣಸು ಸ್ವಲ್ಪ ಬೆಳಿಲಿಕ್ಕೆ ಪ್ರಾರಂಭ ಆದ ನಂತರ ಹಾಗೆ ಇದರಲ್ಲಿ ಇಲ್ಲಿ ಪುನಃ ಮತ್ತು ಮೆಣಸು ಬಿಡ್ತದೆ. ಇದು ವರ್ಷವಿಡೀ ಕಾಳುಮೆಣಸು ಇದರಲ್ಲಿ ಬಿಡ್ತಾ ಇರ್ತದೆ, ತಾವು ನೋಡ್ಬೋದು. ನೋಡಿ, ಹೀಗೆ ರಾಶಿ ರಾಶಿ ಮೆಣಸು ಇದರಲ್ಲಿ ಬಿಡ್ತದೆ ಇದೆ ನೋಡಿ. ಹಾಗೆ ಪುನಃ ಈಗ ಮತ್ತು ಪುನಃ ಪ್ರಾರಂಭ ಆಗಿದೆ, ಏನು ಮೆಣಸು ಈಗ ಬಿಡ್ಲಿಕ್ಕೆ ಪ್ರಾರಂಭ ಆಗಿದೆ. ಇದನ್ನ ನಾನೇ ಹಿಂದೆ ಕಸಿಯನ್ನ ಕಟ್ಟಿದ್ದೆ, ತಾವು ನೋಡಬಹುದು. ಇದು ಇಲ್ಲಿ ಕಸಿ ಕಟ್ಟದಂಥದ್ದು. ಇದರಲ್ಲಿ ಸ್ವಲ್ಪ ಕಳೆ ಬಂದಿದೆ. ಪ್ರತಿದಿನ ಇದಕ್ಕೆ ನೀರು ಹಾಕೋದ್ರಿಂದ ನಾನೇ ಕಸಿ ಕಟ್ಟಿದಂಥದ್ದು. ಇದು ಕೆಳಭಾಗದಲ್ಲಿ ಇರುವಂಥದ್ದು ಹಿಪ್ಪಲಿ ಗಿಡ, ಮೇಲ್ಭಾಗದಲ್ಲಿ ತಾವು ನೋಡ್ಬೋದು ಕಾಳುಮೆಣಸು. ಇದು ಇದರಲ್ಲೂ ಕೂಡ ಕಾಳುಮೆಣಸಾಗಿದೆ. ತಮಗೆ ಹಿಪ್ಪಲಿ ಗಿಡದ ಬಗ್ಗೆ ತಿಳಿಸ್ತೇನೆ. ಅದೇ ರೀತಿ ನನ್ನ ಹತ್ರ ಒಂದೇ ಒಂದು ಹಿಪ್ಪಲಿ ಗಿಡ ಇದೆ. ನನಗೆ ಸಮಯದ ಅಭಾವದಿಂದ ಈ ರೀತಿ ಇದಕ್ಕೆ ನೀರು ಈ ರೀತಿ ಪೈಪ್ ಮುಖಾಂತರ ನೀರು ಹೋಗುವಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದೇನೆ. ಒಂದ್ಸರಿ ನೀರನ್ನ ಆ ಗೆಟಲ್ ಚಾಲು ಮಾಡಿದ್ರೆ ಎಲ್ಲಾ ಗಿಡಕ್ಕೂ ಒಂದೇ ಬಾರಿ ನೀರು ಹೋಗುವಂತ ಒಂದು ವ್ಯವಸ್ಥೆ ಇದೆ. ನಾವು ನೋಡ್ಬೋದು, ಈ ರೀತಿ ಗೆಟೋಲನ್ನ ತಿರ್ಸಿದ್ರೆ ಒಂದೇ ಬಾರಿ ಸುಮಾರು ಅರವತ್ತು ಗಿಡಕ್ಕೂ ಮೇಲ್ಪಟ್ಟ ಗಿಡಕ್ಕೆ ನೀರನ್ನ ಪೂರೈಸಬಹುದು. ತಾವಿಲ್ಲಿ ನೋಡ್ಬೋದು ಈ ರೀತಿ ಇದರಲ್ಲಿ ನೋಡಿ ಇಷ್ಟು ಫಾಸ್ಟ್ ನೀರು ಇದರಲ್ಲಿ ಹೋಗ್ತದೆ. ಎಲ್ಲಾ ಗಿಡಕ್ಕೂ ಒಂದೇ ರೀತಿ ನೀರು ಬೀಳ್ತದೆ. ಈ ರೀತಿ ವ್ಯವಸ್ಥೆ ಮಾಡಿದ್ದೇನೆ. ಹಾಗೆ ನೋಡಿ, ತುಂಬಾ ಲಾಭದಾಯಕ. ಒಂದು ಪಾಟ್ನಲ್ಲಿ ಒಂದು ವರ್ಷದಲ್ಲಿ ಕೆ ಜಿಗಟ್ಟಲೆ ಮೆಣಸನ್ನ ಪಡಿಬಹುದು. ಯಾಕೆಂದ್ರೆ ಒಂದು ಕೆ ಜಿಗೆ ಕನಿಷ್ಠ ಅಂದ್ರೂ ಒಂದು ಮುನ್ನೂರು ರೂಪಾಯಿ ಇರಬಹುದು ಮಾರ್ಕೆಟ್ನಲ್ಲಿ. ನನಗೆ ಇದು ಮನೆ ಬಳಕೆಗೆ ಸಾಕಾಗ್ತದೆ. ಎರಡು ಗಿಡ ಈಗ ಇದೆ ಗಾರ್ಡನ್ನಲ್ಲಿ. ಅದಕ್ಕೆ ಹಿಪ್ಲಿ ಗಿಡ ಅಂತ ಹೇಳಿದೆ. ಇದು ನೋಡಿ, ಇದು ಹಿಪ್ಲಿ ಗಿಡ. ಇದು ನಾನು ಏಪ್ರಿಲ್ನಲ್ಲಿ ಈ ಇದಕ್ಕೆ ಇನ್ನೊಂದು ಕಾಳುಮೆಣಸನ್ನ ಕಾಳುಮೆಣಸಿನ ಟೊಂಗೆಯನ್ನ ಕಸಿ ಕಟ್ಟಬೇಕು ಅಂತ ಇದನ್ನ ಬೆಳೆಸಿದ್ದೇನೆ. ನೋಡಿ, ಇಲ್ಲಿಗೆ ಕಟ್ ಮಾಡಿ ಕಸಿ ಕಟ್ಟುವಂಥದ್ದು. ಇದು ಹಿಪ್ಲಿ ಗಿಡ. ಇದು ಈ ಕಾಳುಮೆಣಸಿನ ಒಂದು ಟೊಂಗೆಯನ್ನ ತೆಗೆದು ಹಿಪ್ಲಿ ಗಿಡಕ್ಕೆ ಕಟ್ಟುವಂಥದ್ದು. ಇದು ಕೂಡ ಹಾಗೆ ನಾನು ಕಸಿ ಕಟ್ಟಿ ಬೆಳೆಸಿದಂತ ಗಿಡ ಇದು. ಈಗ ಇದರಲ್ಲಿ ಕೂಡ ಎರಡು ಮೂರು ವರ್ಷದಿಂದ ತುಂಬಾ ಕಾಳುಮೆಣಸು ಬಿಡ್ತಾ ಇದೆ. ನೋಡಿ, ಯಾರು ಕೂಡ ಮನೆಯಲ್ಲಿ ಬೆಳೆಸ್ಕೊಳ್ಬಹುದು. ಯಾಕೆಂದ್ರೆ ನೋಡಿ, ಏನು ವಿಶೇಷವಾಗಿ ನೀರ್ ಬೇಕಂತನೂ ಇಲ್ಲ. ನೀರ್ ಬೇಕು, ಪ್ರತಿದಿನ ನೀರ್ ಹಾಕ್ಬೇಕು ಪಾಟ್. ಆದ್ರಿಂದ ನಾನು ಇದಕ್ಕೆ ಹಿಂಡಿ, ಶೇಂಗಾ ಹಿಂಡಿ ನೀರನ್ನ ಒಂದು ಎರಡು ತಿಂಗಳಿಗೊಮ್ಮೆ ಹಾಕೊಡ್ತೇನೆ. ನೋಡಿ, ಇಷ್ಟು ಕಾಳುಮೆಣಸಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಬೋನ್ಸಾಯಿ ವೃಕ್ಷದ ಮಾಹಿತಿಯೊಂದಿಗೆ ತಮ್ಮ ಮುಂದೆ ಬರ್ತೇನೆ. ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.